ಎಸ್, ಮಂಡ್ಯ ಲೋಕಸಭಾ ಕ್ಷೇತ್ರ. ಈ ಮಂಡ್ಯ ಲೋಕಸಭಾ ಕ್ಷೇತ್ರದ ಪರಿಚಯವನ್ನ ನಮ್ಮ ಪ್ರತಿನಿಧಿ ರಾಘವೇಂದ್ರ ಗಂಜಾಂ ಮಾಡಿಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಲೋಕಸಭಾ ಚುನಾವಣೆಗೆ ಇನ್ನೇನು ಕೆಲವೇ ತಿಂಗಳುಗಳಷ್ಟೇ ಬಾಕಿ ಇರುವಂಥದ್ದು. ಈಗಾಗಲೇ ಕೂಡ ಚುನಾವಣಾ ಕಣಕ್ಕೆ ಈಗಾಗಲೇ ಅಭ್ಯರ್ಥಿಗಳು ಸಜ್ಜಾಗ್ತಾ ಇದೆ. ಜೊತೆಗೆ ಎರಡೂ ಪಕ್ಷಗಳಿಂದ ಈಗಾಗಲೇ ಕೂಡ ರಾಷ್ಟ್ರೀಯ ಅಭ್ಯರ್ಥಿ ಪಕ್ಷಗಳೆನಿಸಿಕೊಂಡ ಬಿಜೆಪಿ ಹಾಗೂ ಕಾಂಗ್ರೆಸ್ ಪಕ್ಷದಿಂದ ಮಂಡ್ಯ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿಗಳನ್ನು ಬಿಡುಗಡೆ ಮಾಡುವಂಥ ಕೆಲಸಗಳನ್ನು ಕೂಡ ಈಗಾಗಲೇ ಮಾಡುವಂಥದ್ದು. ಒಂದು ಕಡೆ ಕಾಂಗ್ರೆಸ್ನಿಂದ ಈಗ ಅಭ್ಯರ್ಥಿಯಾಗಿ ಸ್ಟಾರ್ ಚಂದ್ರು.
ಕಳೆದ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ನೀವೆಲ್ಲರೂ ಕೂಡ ಗಮನಿಸಿದ್ರಿ ಎಷ್ಟು ಜಿದ್ದಾಜಿದ್ದಿಯಿಂದ ಮಂಡ್ಯ ಲೋಕಸಭಾ ಕ್ಷೇತ್ರ ಕೂಡಿತ್ತು ಅಂತ ಹೇಳಿ. ಈ ಮಂಡ್ಯ ಲೋಕಸಭಾ ಕ್ಷೇತ್ರದ ಪರಿಚಯವನ್ನ ನಾವಿವತ್ತು ಮಾಡಿಕೊಡ್ತಾ ಇದ್ದೇವೆ. ಮಂಡ್ಯದಲ್ಲಿ ಎಷ್ಟು ಮತದಾರರಿದ್ದಾರೆ, ಯಾರು ಅಲ್ಲಿನ ಸಂಸದರು, ಹಾಗೆಯೇ ಅವರ ವಿರುದ್ಧ ಕಳೆದ ಬಾರಿ ಸ್ಪರ್ಧೆಯನ್ನ ಮಾಡಿದ್ದು ಯಾರು, ಪ್ರಮುಖವಾಗಿ ನೋಡ್ತಾ ಹೋಗೋದಾದ್ರೆ ಅಲ್ಲಿನ ಮತದಾರರ ಈ ಬಾರಿಯ ನಾಡಿ ಮಿಡಿತ ಏನು, ಲೆಕ್ಕಾಚಾರಗಳು ನಿಮ್ಮ ಮುಂದೆ. ಮಂಡ್ಯ ಲೋಕಸಭಾ ಕ್ಷೇತ್ರ ಸಂಸದರು ಸುಮಲತಾ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನ ಮಾಡಿದ್ರು. ಕಳೆದ ಬಾರಿ 7,03,660 ಮತವನ್ನು ಪಡೆದಿದ್ರು. ಶೇಕಡ 51ರಷ್ಟು ಮತವನ್ನ ಸುಮಲತಾ ಅಂಬರೀಶ್ ಅವರು ಪಡ್ಕೊಂಡಿದ್ರು. ಇವರ ವಿರುದ್ಧ ಸ್ಪರ್ಧೆಯನ್ನ ಮಾಡಿದ್ದು ನಿಖಿಲ್ ಕುಮಾರಸ್ವಾಮಿ, ಮಾಜಿ ಮುಖ್ಯಮಂತ್ರಿ HD Kumaraswamy ಅವರ ಪುತ್ರ. ಕಳೆದ ಬಾರಿ ರಾಜ್ಯದಲ್ಲಿ ಕಾಂಗ್ರೆಸ್ ಹಾಗೇನೆ ಜೆಡಿಎಸ್ ಮೈತ್ರಿ ಇತ್ತು. ಮೈತ್ರಿ ಅಭ್ಯರ್ಥಿ ಹಾಗೇನೆ ಜೆಡಿಎಸ್ನ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದು ನಿಖಿಲ್ ಕುಮಾರಸ್ವಾಮಿ ಅವರು. ಪಡೆದಂತ ಮತ 5,77,774, ಶೇಕಡ 41ರಷ್ಟು ಮತವನ್ನ ನಿಖಿಲ್ ಕುಮಾರಸ್ವಾಮಿ ಅವರು ಪಡ್ಕೊಂಡಿದ್ರು. ಒಟ್ಟು ಮತಗಳು 17,49,388. ಇದು ಮಂಡ್ಯ ಲೋಕಸಭಾ ಕ್ಷೇತ್ರದ ಪರಿಚಯ. ಹಾಗಾದ್ರೆ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ನಿರ್ಣಾಯಕ ಮತಗಳು ಯಾರದ್ದು? ಒಕ್ಕಲಿಗರು, ದಲಿತರು, ಕುರುಬರು. ಎಸ್, ಬದಲಾದ ರಾಜಕೀಯ ಸನ್ನಿವೇಶ ಇದೆ. ಕೇಂದ್ರದಲ್ಲಿ ಮಾತುಕತೆ ನಡೆಸಿರುವಂತಹ ಜೆಡಿಎಸ್ ವರಿಷ್ಠರು ಈ ಬಾರಿ ಲೋಕಸಭೆ ಚುನಾವಣೆಗೆ ಕೇಸರಿ ಜೊತೆ ಅಂತ ಹೇಳಿದ್ರೆ ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡಿದ್ದಾರೆ. ಅಲ್ಲದೆ ಲೋಕಸಭೆ ಚುನಾವಣೆಯನ್ನ ಮೈತ್ರಿಯಾಗಿ ಎದುರಿಸುವಂತ ನಿರ್ಧಾರವನ್ನ ಮಾಡಿಕೊಂಡಿದ್ದಾರೆ. ಎಲ್ಲ ಒಂದ್ ಕಡೆ ಗಮನಿಸ್ತಾ ಹೋಗೋದಾದ್ರೆ ಸಂಸದೆ ಸುಮಲತಾಗೆ ಕ್ಷೇತ್ರ ಕೈತಪ್ಪುವಂತ ಆತಂಕ ಕೂಡ ಇಲ್ಲಿ ಎದುರು ಆಗ್ತಾ ಇದೆ. ಆದ್ರೂ ಸಂಸದೆ ಸುಮಲತಾ ಅವರು ಮಾತ್ರ ಕ್ಷೇತ್ರವನ್ನ ಬಿಟ್ಟು ಕೊಡೋಕೆ ಒಪ್ತಾ ಇಲ್ಲ. ಏನೇ ಆದ್ರೂ ಸರಿ ತಮ್ಮ ಸ್ಪರ್ಧೆ ಮಂಡ್ಯದಲ್ಲೇ, ಮಂಡ್ಯದ ಮಣ್ಣಿನಿಂದಲೇ ಅಂತ ಹೇಳ್ತಾ ಇದ್ದಾರೆ. ಮತ್ತಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ ಇವರ ಮಾತುಗಳು. ಆದ್ರೆ ಇಲ್ಲಿ ಜೆಡಿಎಸ್ ನಾಯಕರು ಕೂಡ ಹಿಂದೆ ಬಿದ್ದಿಲ್ಲ, ಗೆದ್ದಷ್ಟೇ ಖುಷಿಯಲ್ಲಿದ್ದಾರೆ. ಹಾಗೇನೆ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಒಂದಷ್ಟು ರಾಜಕೀಯ ಮುಖಂಡರು ಕೂಡ ಮಾತನಾಡಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ನಮ್ಮದೊಂದು JDS ಗೆದ್ದಿದೆ, ನಮ್ಮ KR ಪೇಟೆ ಕ್ಷೇತ್ರ JDS ಗೆದ್ದಿದೆ. ಅದೇ ರೀತಿ ಯಾವುದೇ ಕಾರಣಕ್ಕೂ JDS ಮತದಾರರು ಎಲ್ಲೂ ವಿಚಲಿತ ಆಗಿಲ್ಲ. ಇಲ್ಲಿ ಹಿಂದೆ ನಡೆದಂಥ ಚುನಾವಣೆ ಮೈತ್ರಿಗಳು, ಒಳ ಮೈತ್ರಿಗಳಿಂದ JDS ಸೋತಿದೆ, ಭಾಳ ಕಡಿಮೆ ಅಂತರದಿಂದ ಸೋತಿದೆ. JDS ಮತದಾರರು ಲೀಡ್ರುಗಳ ಕ್ವಾಲಿಟಿ ಕಡಿಮೆ ಇರ್ಬೋದು ಅಂತ ಅಂದ್ಕೊಂಡಿರ್ಬೋದು, ಆದರೆ ಮತದಾರರು ಯಾವುದೇ ಕಾರಣಕ್ಕೂ ಧೃತಿಗೆಟ್ಟಿಲ್ಲ. ಈಗ ಏನು ಸ್ಪೋರ್ಟಿವ್ ಆಗಿ ತೊಗೊಂಡಿದ್ವೋ ಮುಂದಕ್ಕೂ ಅದೇ ಥರ ಸ್ಪೋರ್ಟಿವ್ ಆಗಿ ತೊಗೊಂಡು 100% Mandya JDS ಭದ್ರಕೋಟೆ ಅನ್ನೋದನ್ನ ನಿರೂಪಿಸ್ತೀವಿ.
ದೇವೇಗೌಡರಿಗಾಗಲೇ ಒಂದು ಸುತ್ತಿನ ಮಾತುಕತೆಯಲ್ಲಿ ನಾವು ಮಂಜಣ್ಣವರೆಲ್ಲ ಬಾಯಿಗಳಾಗಿದ್ದೀವಿ. ಇವತ್ತು ಸಂಜೆ ಒಳಗೆ ನಾವು ನಮ್ಮ ಪಕ್ಷದ ತೀರ್ಮಾನ ಆಗುತ್ತೆ.
ಸರ್, ಮಂಡ್ಯ ಕ್ಷೇತ್ರದ ಟಿಕೆಟ್ ವಿಚಾರವಾಗಿ ಏನಾದ್ರು ಚರ್ಚೆ ಆಗಿದೆ ಸರ್? ಮೈತ್ರಿ ವಿಚಾರವಾಗಿ
ಮೈತ್ರಿದೇನಿಲ್ಲ, 100ಕ್ಕೆ 100 ಭಾಗ JDSಗೆ ಲಭ್ಯ ಆಗುತ್ತೆ.
ಸರ್, ಒಂದು ಕಡೆ ಸಂಸದ ಸುಮಲತಾ ಅವರು ಮಂಡ್ಯ ಕ್ಷೇತ್ರ
ಇರಲಿ, ಅವರು ಅವರ ಅಭಿಪ್ರಾಯ ಅವ್ರು ಹೇಳ್ಕೊತಾರೆ, ನಾವು ಬೇರೆ ವಿಚಾರದ ಬಗ್ಗೆ ಮಾತಾಡೋಕ್ಕೆ ಹೋಗೋದಿಲ್ಲ. ಇದು ಬಲಿಷ್ಠವಾದಂಥ, ನೀವು ವೋಟ್ ಫ್ಯಾಕ್ಟ್ರ್ ಮೇಲೆ ತಾನೇ ಎಷ್ಟು ವೋಟ್ ತಗೊಂಡಿದ್ದೀವಿ. ಬಹುತೇಕ ಒಂದದ್ದು ಬಿಟ್ಟರೆ, ರೈತ ಸಂಘದ ವೋಟ್ ಬಿಟ್ಟರೆ ಕಾಂಗ್ರೆಸ್ ಕಂಪೇರ್ ಮಾಡಿದ್ರೆ ನಾವೇ ಮುಂದಿದ್ದೀವಿ.
ಸರ್, ಅಭ್ಯರ್ಥಿ ಆಯ್ಕೆ ವಿಚಾರದಲ್ಲಿ ಸಾಕಷ್ಟು ಗೊಂದಲ ಇದೆ.
ಏನು ಗೊಂದಲ ಇಲ್ಲ, ಅದು ಮಾಡ್ತಕ್ಕಂಥದ್ದು ಡೆಲ್ಲಿನಲ್ಲಿ ಮೊನ್ನೆ ತಾನೇ ತೀರ್ಮಾನ ಆಗಿ ಬಂದಿದೆ, ತೀರ್ಮಾನ ಆಗ್ತಾಯಿದೆ. ನನಗೆ ಭರವಸೆ ಇದೆ, ಹಾಸನ ಮಂಡ್ಯ 100ಕ್ಕೆ 1000 ಭಾಗ JDSಗೆ ಸಿಗುತ್ತೆ.
ಮಂಡ್ಯ JDS Hassan ಮತ್ತು ಮಂಡ್ಯ JDSನ ಎಲ್ಲ ಪರಾಜಿತ ಅಭ್ಯರ್ಥಿಗಳು ಜೊತೆ ಎಲ್ಲರೂ ಸಹ ಏನು ಗೆದ್ದಿದ್ದಾರೆ ಅವ್ರ ಹತ್ರದಲ್ಲೇ ಇದ್ದೀವಿ. ನಮ್ಮ ಮಂಡ್ಯ ಜಿಲ್ಲಾ Mandya Lok Sabha election ನ 8 ಕ್ಷೇತ್ರಗಳನ್ನ ಗಣಿಸಿದ್ರೆ ಎಲ್ಲರೂ ಸಹ ಬಹುತೇಕ ಗೆದ್ದಿ ಕಾಂಗ್ರೆಸ್ನಕ್ಕೆ ಸರಿಸಮಾನವಾಗಿ ಕೊಟ್ಟಿದೆ. ಒಂದು 50,000 ಒಂದು 60,000 ವ್ಯತ್ಯಾಸ ಕೊಡ್ತಾರೆ. ಹಿಂದೆನೂ ಸಹ ಬಹುತೇಕ ಯಾವಾಗಲೂ JDSಲ್ಲೇ ಅಭ್ಯರ್ಥಿನೇ ಸಹ ಮೊನ್ನೆ ಪುಟ್ಟಣ್ಣವರು ಸಹ JDSಯಿಂದಲೇ ಸಂಸದರಾಗಿದ್ದರು. ಮೊನ್ನೆ ಪ್ರಸ್ತುತ ಜಿಲ್ಲಾ ಉಸ್ತುವಾರಿ ಸಚಿವರು ಇಲ್ಲಿದ್ದಾಗ ಅವರು ಸಹ JDSಯಿಂದಲೇ ಪಾರ್ಲಿಮೆಂಟ್ ಸದಸ್ಯರಾಗಿದ್ದರು. ಕಳೆದ ಬಾರಿ ಎಲ್ಲ ಮೂರು ಮೈತ್ರಿ ಪಕ್ಷಗಳ ವ್ಯತ್ಯಾಸದಿಂದ ಸ್ವಲ್ಪ ವ್ಯತ್ಯಾಸಗಳಾಗಿದೆ. ಆವಾಗಲೂ ಸಹ ಗಣನೀಯ ಪ್ರಮಾಣದ ಓಟ್ ತೊಗೊಂಡಿದೆ. ಸ್ವಾಭಾವಿಕವಾಗಿ ಇದನ್ನು JDS ಬಿಟ್ಟುಕೊಡೋದು ನಮಗೆಲ್ಲರಿಗೂ ಗೊತ್ತಿರೋ ವಿಚಾರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.